ಆತ್ಮೀಯರೇ ನಮಸ್ಕಾರ. ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾವು ಇವತ್ತು ಕೋಪೇಶ್ವರ ದೇವಾಲಯವು ವಾಸ್ತುಶಿಲ್ಪ ಮತ್ತು ಶಿಲ್ಪಕಲೆಯ ಸುಂದರ ಸಂಗಮವಾಗಿದೆ. ಸುಮಾರು 1500 ವರ್ಷಗಳ ಹಿಂದೆ ನಮ್ಮ ಕಲೆ ಹೇಗೆ ಪ್ರವರ್ಧಮಾನಕ್ಕೆ ಬಂತು ಎಂಬುದಕ್ಕೆ ಇಂದಿಗೂ ಈ ದೇವಾಲಯ ಸಾಕ್ಷಿಯಾಗಿದೆ. ಶಂಕರನ ಅನೇಕ ಹೆಸರುಗಳಲ್ಲಿ ಕೋಪೇಶ್ವರವೂ ಒಂದು. ಭಾರತದಾದ್ಯಂತ ಅತಿ ಹೆಚ್ಚು ದೇವಾಲಯಗಳನ್ನು ಹೊಂದಿರುವ ದೇವರು ಶಂಕರ. ಅನೇಕ ಗ್ರಾಮಗಳಲ್ಲಿ ಅವನ ದೇವಾಲಯಗಳಿವೆ. ಇಲ್ಲಿ ಹಾಗೆಲ್ಲ. ಈ ದೇವಾಲಯವು ನಾಲ್ಕು ವಿಭಿನ್ನ ರೀತಿಯಲ್ಲಿ ಎದ್ದು ಕಾಣುತ್ತದೆ. ಇಡೀ ಭಾರತದಲ್ಲಿ ಇದು ಒಂದೇ ಒಂದು. ದೇವಸ್ಥಾನದ ಒಳಗೆ ಪ್ರವೇಶ ಮಾಡಿದ ನಂತರ ನಾವು ಮೊದಲು ನೋಡುವುದು ಪಿಂಡಿಯ ಮುಂಭಾಗದಲ್ಲಿರುವ ವಿಷ್ಣುವಿನ ಸಾಂಕೇತಿಕ ಚಿತ್ರ. ಇಲ್ಲಿ ಎರಡು ಲಿಂಗಗಳನ್ನು ಸ್ಥಾಪಿಸಲಾಗಿದೆ. ಒಂದು ಕೋಪೇಶ್ವರ, ಇನ್ನೊಂದು ಧೂಪೇಶ್ವರ. ಪೂರ್ವ ದಿಕ್ಕಿನಲ್ಲಿರುವ ದೇವಾಲಯದ ಮಧ್ಯಭಾಗದಲ್ಲಿ ಶಿವಲಿಂಗ ಮತ್ತು ಅದರ ಪೂರ್ವಕ್ಕೆ ವಿಷ್ಣುವಿನ ಆಕಾರದ ಲಿಂಗವನ್ನು ಪ್ರತಿಷ್ಠಾಪಿಸಿದ ಹಿಂದೆ ಪೌರಾಣಿಕ ಕಥೆಯಿದೆ. ಶಂಖನಾಥ ಶಂಕೇಶ್ವರ, ಬಕನಾಥ ರಾಯಬಾಗ ಮತ್ತು ಕೋಪನಾಥ ಕೊಪ್ಪಂ ಅಥವಾ ಖಿದ್ರಾಪುರ ಎಂಬ ಮೂರು ಸ್ಥಳಗಳಲ್ಲಿ ಶಿವಲಿಂಗವನ್ನು ಒಂದೇ ದಿನದಲ್ಲಿ ಭೇಟಿ ಮಾಡುವ ಭಕ್ತರು ಸ್ವರ್ಗವನ್ನು ಪ್ರವೇಶಿಸುತ್ತಾರೆ ಎಂದು ಭಗವಾನ್ ಶಂಕರನು ತಮ್ಮ ಭಕ್ತರಿಗೆ ಭರವಸೆ ನೀಡಿದರು. ಸ್ವರ್ಗದಲ್ಲಿ ಶಿವಭಕ್ತರ ಸಂಖ್ಯೆ ಹೆಚ್ಚಾದಂತೆ ದೇವರಿಗೆ ತೊಂದರೆ ಆಗತೊಡಗಿತು. ಈ ವರವನ್ನು ಒಡೆಯುವಂತೆ ಶ್ರೀ ವಿಷ್ಣುವನ್ನು ವಿನಂತಿಸಿದರು. ನಂದಿ ಇಲ್ಲದ ಸಭಾಂಗಣ. ಶಿವನ ದರ್ಶನಕ್ಕೆ ಮೊದಲು ನಂದಿಯ ದರ್ಶನ ಪಡೆಯುವುದು ಸಂಪ್ರದಾಯ. ಇಲ್ಲಿನ ಮಂಟಪದಲ್ಲಿ ನಂದಿ ಇಲ್ಲ. ಅದಕ್ಕೆ ಪೌರಾಣಿಕ ಹಿನ್ನೆಲೆ ಇದೆ. ಪ್ರಜಾಪತಿ ದಕ್ಷನು 16 ಹೆಣ್ಣು ಮಕ್ಕಳಲ್ಲಿ ಸತಿ ಕಿರಿಯವಳು. ಎಲ್ಲ ವಿರೋಧದ ನಡುವೆಯೂ ಶಂಕರನನ್ನು ಸಾಕಿದಳು. ದಕ್ಷನ ಮನಸ್ಸಿನಲ್ಲಿ ಶಂಕರನಿಗೆ ಸ್ಥಾನವೇ ಇರಲಿಲ್ಲ. ದಕ್ಷ ಮಾಡಿದ ವಾಜಪೇಯ ಯಜ್ಞದಲ್ಲಿ ಶಂಕರನಿಗೆ ಆಹ್ವಾನಿಸಲಿಲ್ಲ. ಅವನು ತನ್ನ ಪುಟ್ಟ ಮಗಳನ್ನು ಸಹ ಕರೆಯಲಿಲ್ಲ. ಸತಿ ಮನಿ ಹೋಗಬೇಕೆಂದು ಒತ್ತಾಯಿಸಿದರು. ಶಂಕರರು ಅವಳನ್ನು ನಂದಿಯೊಂದಿಗೆ ದಕ್ಷನ ಮನೆಗೆ ಕಳುಹಿಸಿದ್ದರಿಂದ ದಕ್ಷ ಯಜ್ಞ ನಡೆದ ಪೌರಾಣಿಕ ಸ್ಥಳವಾದ ಯಡೂರಿನ ದಕ್ಷಿಣಕ್ಕೆ ಕೃಷ್ಣಾ ನದಿಗೆ ಅಡ್ಡಲಾಗಿ ಇಲ್ಲಿ ದೇವಸ್ಥಾನದಲ್ಲಿ ನಂದಿ ಇದೆ. ಮಹೇರಿ ಹೋದಾಗ ಸತಿಗೆ ಅವಮಾನವಾಯಿತು. ಆಕೆಯ ಜೊತೆಗೆ ಆಕೆಯ ಪತಿಯು ನಿರ್ಲಕ್ಷ್ಯಕ್ಕೆ ಒಳಗಾಗಿದ್ದರು. ಈ ಅವಮಾನವನ್ನು ಸಹಿಸಲಾಗದೆ ಸತಿಯು ಯಜ್ಞದಲ್ಲಿ ಆತ್ಮಹತ್ಯೆ ಮಾಡಿಕೊಂಡಳು. ಶಂಕರನು ಇದನ್ನು ಅರ್ಥ ಮಾಡಿಕೊಂಡನು ಮತ್ತು ಅವನು ದಕ್ಷ ಯಜ್ಞವನ್ನು ನಾಶ ಮಾಡುವಂತೆ ಕೇಳಿದನು. ಕೋಪದಿಂದ ಶಂಕರನು ತನ್ನ ಜಟಾಯುವಿನಿಂದ ಹೊಡೆದನು ಮತ್ತು ಕೋಪವನ್ನು ಇಲ್ಲಿ ವ್ಯಕ್ತಪಡಿಸಿದನು. ಇದು ಕೋಪೇಶ್ವರ ಎಂಬ ಹೆಸರಿನ ಮೂಲದ ಹಿಂದಿನ ಪೌರಾಣಿಕ ಘಟನೆಯಾಗಿದೆ. ಸ್ವರ್ಗ ಮಂಟಪ. ದೇವಾಲಯದ ವಿನ್ಯಾಸವು ಸಾಮಾನ್ಯವಾಗಿ ಒಳಗಿನ ಗರ್ಭಾರ್ ಮತ್ತು ಪಕ್ಕದ ಸಭಾಂಗಣವನ್ನು ಒಳಗೊಂಡಿರುತ್ತದೆ. ಅಸೆಂಬ್ಲಿ ಹಾಲನ್ನು ರಂಗಮಂಟಪ ಎಂದು ಕರೆಯುತ್ತಾರೆ. ಮಂಟಪದಿಂದ ಮಧ್ಯಭಾಗಕ್ಕೆ ಹೋಗುವ ಮಾರ್ಗವನ್ನು ಬಾಹ್ಯಾಕಾಶ ಅಥವಾ ವಿಮಾನವೆಂದು ಕರೆಯುತ್ತಾರೆ. ಕೋಪೇಶ್ವರ ದೇವಾಲಯದ ಮತ್ತೊಂದು ವಿಶೇಷವೆಂದರೆ ಸಭಾಮಂಟಪದ ಪಕ್ಕದಲ್ಲಿರುವ ಸ್ವರ್ಗ ಮಂಟಪದ ರಚನೆ. ಶಿಲ್ಪಕಲೆಗಳಿಂದ ಕೂಡಿದ ದೇವಾಲಯಗಳಲ್ಲಿ ಕೋಪೇಶ್ವರ ದೇವಾಲಯ ಮತ್ತೊಂದು ವೈಶಿಷ್ಟ್ಯದಿಂದ ಪ್ರತ್ಯೇಕವಾಗಿದೆ.
ದೇವಾಲಯದ ಹೊರಭಾಗದಲ್ಲಿ ದೇವರು, ದೇವತೆಗಳು ಮತ್ತು ಪುರುಷರು, ಮಹಿಳೆಯರು ಕೆತ್ತನೆಗಳನ್ನು ನರಪಟ್ಟಿ ಎಂದು ಕರೆಯಲಾಗುತ್ತದೆ. ಪುರುಷ ಮತ್ತು ಮಹಿಳೆಯರು ಸಂಗೀತ ವಾದ್ಯಗಳನ್ನು ನಡೆಸುವ ಶಿಲ್ಪಗಳಿವೆ. ಮಾನವನ ಅಂಗರಚನಾಶಾಸ್ತ್ರ ಮತ್ತು ಪ್ರಾಚೀನ ಪದ್ಯಗಳ ವಾದ್ಯಗಳ ಬಗ್ಗೆ ಸುಂದರ ಪ್ರದರ್ಶನವಿದೆ. ಇಲ್ಲಿ ಅರಬ್ ಪ್ರಯಾಣಿಕರ ಅಚ್ಚುಕಟ್ಟಾದ ಸಮವಸ್ತ್ರದಲ್ಲಿದ್ದಾರೆ. ಬಿಗಿಯಾದ ಉಡುಗೆ ತೊಟ್ಟ ಯುವತಿಯರಿದ್ದಾರೆ. ಮೂಳೆಗಳ ಅಸ್ಥಿಪಂಜರವನ್ನು ಸಹ ಕಲ್ಲಿನಲ್ಲಿ ತೋರಿಸಲಾಗಿದೆ. ಕೋಪೇಶ್ವರ ದೇವಾಲಯದ ಸುತ್ತಮುತ್ತಲಿನ ಶಾಸನಗಳು ಪ್ರಾಚೀನ ಕಾಲದಲ್ಲಿ ಖಿದ್ರಾಪುರವನ್ನು ಕೊಪ್ಪಂ, ಕೊಪ್ಪದ ಎಂದು ಕರೆಯಲಾಗುತ್ತದೆ. ದೇವಸ್ಥಾನದ ಸುತ್ತ ಒಟ್ಟು 12 ಶಿಲಾಶಾಸನಗಳು ದೊರಕಿವೆ. ಬಿಜಾಪುರ ಜಿಲ್ಲೆಯ ಏವೂರ್ ಒಂದು ಶಾಸನದಲ್ಲಿ ಕೋಪೇಶ್ವರ ದೇವಾಲಯದ ಉಲ್ಲೇಖವಿದೆ. ಏವೂರಿನ ಶಂಕರ ಆರ್ಯ ಎಂಬ ಬ್ರಾಹ್ಮಣ ಶ್ರೀ ಕೋಪೇಶ್ವರ ಕೃಪೆಯಿಂದ ಮಗನನ್ನು ಪಡೆದನೆಂದು ವಿವರಣೆಯಿದೆ. ಶಾಸನ ಕಾಲ 1077. ಮತ್ತೊಂದು ಮಿರಜನ ತಾಮ್ರ ಫಲಕದಲ್ಲಿ ಕೋಪೇಶ್ವರ ದೇವಾಲಯದ ಉಲ್ಲೇಖವಿದೆ. ಕ್ರಿಸ್ತಶಕ 1154ರಲ್ಲಿ ಚಾಲುಕ್ಯ ನೃಪತಿ ಸತ್ಯನಾರಾಯಣ ದೇವನು ಕೋಪೇಶ್ವರ ದೇವಾಲಯದ ಆಸುಪಾಸಿನಲ್ಲಿ ತನ್ನ ನೆಲೆಯನ್ನು ಹೊಂದಿದನೆಂದು ತಿಳಿಸುತ್ತದೆ ಮತ್ತು ಮಿರಜ್ ಪ್ರಾಂತ್ಯದ ಸಲಗರೆ ಗ್ರಾಮವನ್ನು ದೇಣಿಗೆಯಾಗಿ ತೆರಿಗೆ ಮುಕ್ತಗೊಳಿಸಲಾಗಿತ್ತೆಂದು ಉಲ್ಲೇಖಿಸಲಾಗಿದೆ. ಈ ತಾಮ್ರ ಫಲಕ ಈಗ ಲಂಡನ್ನಿನ ಬ್ರಿಟಿಷ್ ಮ್ಯೂಸಿಯಂನಲ್ಲಿದೆ. ನಾಗರ ಕನ್ಯಾದ ಶಾಸನವು ಕನ್ನಡವಾಗಿದ್ದು ಅದರಲ್ಲಿ ಶಿಲಾಹಾರ ರಾಜ, ಮಹಾಮಂಡಲೇಶ್ವರ, ಭೋಜದೇವ ಮತ್ತು ಸಂಗಮಕೀಡದಲ್ಲಿ ಯುದ್ಧದಲ್ಲಿ ಮಡಿದ ಬೊಮ್ಮೇಶ ಅವರನ್ನು ಉಲ್ಲೇಖಿಸುತ್ತದೆ. ದೇವಸ್ಥಾನದ ಆವರಣದಲ್ಲಿ 2002ರಲ್ಲಿ ದೇವಸ್ಥಾನದ ಸ್ವಚ್ಛಗೊಳಿಸುವಾಗ ದೊರೆತ ಶಾಸನದಲ್ಲಿ ಈ ಶಾಸನದಲ್ಲಿ ಕೋಪೇಶ್ವರನನ್ನು ಸ್ತುತಿಸಲಾಗಿದೆ ಮತ್ತು ಕೋಪೇಶ್ವರನನ್ನು ಕುಸುಮೇಶ್ವರ, ಪುಟ್ಟೇಶ್ವರ ಎಂಬ ಹೆಸರಿನಿಂದ ಕರೆಯಲಾಗುತ್ತಿತ್ತು. ಶಾಸನದ ರಚನಾ ಅವಧಿ ಗೊತ್ತಾಗುವುದಿಲ್ಲ. ಮತ್ತೊಂದು ಶಾಸನ ದೇವಾಲಯದ ದಕ್ಷಿಣ ದ್ವಾರದಲ್ಲಿ ಯಾದವ ಸ್ಮೃತಿ ನೃಪತಿ ಶ್ರೀ ಸಿಂಗನ ದೇವ ಕೋಪೇಶ್ವರ ದೇವಾಲಯದ ಜೀರ್ಣೋದ್ಧಾರದ ಬಗ್ಗೆ ಕ್ರಿಸ್ತಶಕ 1214 ಅಥವಾ 15ರ ಆಸುಪಾಸಿನಲ್ಲಿ ಸೂರ್ಯಗ್ರಹಣದ ಸಂದರ್ಭದಲ್ಲಿ ಕೋಪೇಶ್ವರ ದೇವರಿಗೆ ದೇಣಿಗೆಯನ್ನು ನೀಡಿದ ಬಗ್ಗೆ ವಿವರಿಸುತ್ತದೆ. ಈ ಶಾಸನವು ಸಂಸ್ಕೃತದಲ್ಲಿದೆ. ಈ ಶಾಸನದಲ್ಲಿ ಸಾರಾಂಶ ಈ ರೀತಿಯಾಗಿದೆ. ಕುರಂದವಾಡ, ಶಿರಗುಪ್ಪಿ, ಜುಗುಳ್ ಮೂರು ಗ್ರಾಮಗಳನ್ನು ಪೂಜೆ ಆಚರಣೆಗಳಿಗೆ ಶ್ರೀ ಸಿಂಗದೇವನು ಕೋಪೇಶ್ವರ ದೇವಾಲಯಕ್ಕೆ ನೀಡಿದನು. ಇತರೆ 9 ಶಾಸನಗಳು ದೇವಸ್ಥಾನದ ಹೊರಭಾಗದಲ್ಲಿ ಮತ್ತು ನರಪಟ್ಟ ವಿಗ್ರಹಗಳಿಂದ ಕೆಳಗಿವೆ. ಇದು ಹಳೆಗನ್ನಡದಲ್ಲಿವೆ. ಅಲ್ಲಾವುದ್ದೀನ್ ಖಿಲ್ಜಿಯ ಯಾದವ ಸಾಮ್ರಾಜ್ಯವನ್ನು ನಾಶ ಮಾಡಿ ದಕ್ಷಿಣ ಭಾರತವನ್ನು ಪ್ರವೇಶಿಸಿದ. ತದನಂತರ ಔರಂಗಜೇಬನು ದೆಹಲಿಯಿಂದ ಈ ಪ್ರದೇಶಕ್ಕೆ ಬಂದನು. ಈ ಪ್ರದೇಶಕ್ಕೆ ಬಂದಾಗ ಅವನ ಮಗಳು ಈ ದೇವಸ್ಥಾನಕ್ಕೆ ಬಂದು ಈ ಶಿಲ್ಪಕಲೆಯನ್ನು ನೋಡಿ ಆಕರ್ಷಿತಳಾದಳು ಮತ್ತು ಈ ದೇವಸ್ಥಾನದ ಸೌಂದರ್ಯವನ್ನು ಬಿಟ್ಟು ಹೋಗಲು ನಿರಾಕರಿಸಿದಾಗ ತಂದೆಯಾದ ಔರಂಗಜೇಬನು ಈ ದೇವಸ್ಥಾನವನ್ನು ವಿರೂಪಗೊಳಿಸಲು ಆದೇಶಿಸಿದ. ಬಾದಾಮಿ ಚಾಲುಕ್ಯರ ದೊರೆಯಾದ ಎರಡನೇ ಪುಲಕೇಶಿ ಇವನ ಅವಧಿ 609ರಿಂದ 642.
ಕ್ರಿಸ್ತಶಕ 7ನೇ ಶತಮಾನದಲ್ಲಿ ಕೋಪೇಶ್ವರ ದೇವಾಲಯ ನಿರ್ಮಿಸಲು ಪ್ರಾರಂಭಿಸಿದನು. ಪಲ್ಲವರ ದೊರೆಯಾದ ನರಸಿಂಹವರ್ಮ ಮತ್ತು ಎರಡನೇ ಪುಲಕೇಶಿ ಯುದ್ಧದ ಸಮಯದಲ್ಲಿ ಪುಲಕೇಶಿ ಮರಣ ಹೊಂದಿದ ನಂತರ ದೇವಸ್ಥಾನದ ನಿರ್ಮಾಣ ಕಾರ್ಯ ನಿಂತು ಹೋಯಿತು. ಚಾಲುಕ್ಯರ ಕುಲದೇವತೆ ಸಪ್ತಮಾತೃಕೆ ಆಗಿರುತ್ತಾಳೆ. ಈ ದೇವಸ್ಥಾನದಲ್ಲಿ ಆ ಸಪ್ತಮಾತೃಕೆಯ ಮೂರ್ತಿಗಳಿವೆ. ದಕ್ಷಿಣ ಭಾರತದಲ್ಲಿ ಅಧಿಕಾರಕ್ಕಾಗಿ ಕಲ್ಯಾಣ ಚಾಲುಕ್ಯರು ಮತ್ತು ಚೋಳರ ನಡುವೆ ಹೋರಾಟ ಪ್ರಾರಂಭವಾಯಿತು. ಚಾಲುಕ್ಯ ದೊರೆ ಅಹಮಲ್ಲ ಒಂದನೇ ಸೋಮೇಶ್ವರ ಮತ್ತು ಚೋಳ ರಾಜ ಎರಡನೇ ರಾಜೇಂದ್ರ ನಡುವೆ ಕೊಪ್ಪಂ ಅಥವಾ ಕೋಪೇಶ್ವರ ಭೀಕರ ಯುದ್ಧ ನಡೆಯಿತು. ಈ ಸ್ಥಳದಲ್ಲಿ ಎರಡು ರಾಜರಿಗೆ ಅಪಾರ ನಷ್ಟವಾಯಿತು. ಯಾದವ ಚಕ್ರವರ್ತಿ ಸಿಂಗದೇವನು 1214ರಲ್ಲಿ ಕೋಪೇಶ್ವರ ದೇವಾಲಯವನ್ನು ಪುನರ್ ಸ್ಥಾಪಿಸಿದನು. 104 ವರ್ಷಗಳ ಕಾಲ ಈ ಪ್ರದೇಶವು ಯಾದವರ ವಶದಲ್ಲಿತ್ತು. 1318ರ ನಂತರ ಸುಲ್ತಾನರ ಆಳ್ವಿಕೆಗೆ ಒಳಪಟ್ಟಿತು ಮತ್ತು ಬಿಜಾಪುರ ಆದಿಲ್ ಶಾಹಿಗಳ ಆಳ್ವಿಕೆಗೆ ಒಳಪಟ್ಟಿತ್ತು. 1660ರಲ್ಲಿ ಶಿವಾಜಿಯ ಆಳ್ವಿಕೆಗೆ ಒಳಪಟ್ಟಿತ್ತು ಮತ್ತು 1680ರ ನಂತರ ಔರಂಗಜೇಬನ ಆಳ್ವಿಕೆಗೆ ಒಳಪಟ್ಟಿತ್ತು. ಕ್ರಿಸ್ತಶಕ 1702ರಲ್ಲಿ ಸೆಪ್ಟೆಂಬರ್ ತಿಂಗಳಲ್ಲಿ ಔರಂಗಜೇಬನು ಸೈನಿಕರಿಂದ ಈ ದೇವಸ್ಥಾನವು ಭಗ್ನಗೊಳಿಸಲಾಯಿತು. ಧನ್ಯವಾದಗಳು.